Hey guys, welcome back to new vlog. Actually ಇವಾಗ ನನ್ನ ವಿವೋ ಫೋನಲ್ಲಿ ಈಗ ವ್ಲಾಗ್ ಶುರು ಮಾಡಿದ್ದೀನಿ. ಏನಕ್ಕೆ ಅಂದರೆ ನಂದು ಐಫೋನು ಬೆಳಗ್ಗೆ ವ್ಲಾಗು ಎಡಿಟ್ ಎಲ್ಲ ಮಾಡಿ ಅಪ್ಲೋಡ್ ಎಲ್ಲ ಮಾಡಿದ್ನ, ಸ್ವಲ್ಪ ಬ್ಯಾಟ್ರಿ ಖಾಲಿಯಾಗಿತ್ತು, ಅದಕ್ಕೆ ಅದನ್ನು ಚಾರ್ಜಿಗೆ ಹಾಕಿದ್ದೀನಿ. ಸೊ ಅದಕ್ಕೆ ಈಗ ವಿವೋದ್ರಲ್ಲೇ ಈಗ ಶುರು ಮಾಡೋಣ ಅಂದ್ಕೊಂಡೆ ಗೈಸ್. ಈಗ ಆ್ಯಕ್ಚುಲಿ ಈಗ ಅಂಗಡಿಗೆ ಈಗ ಹೋಗ್ತಿದ್ದೀನಿ. ನಾವು ಅಮ್ಮ ಏನೋ ತಿಂಡಿ ಏನೋ ಇಡ್ಲಿ ಏನೋ ಮಾಡ್ತಾರಂತೆ, ಇಡ್ಲಿ ಜೊತೆಗೆ ಇಡ್ಲಿ ಸಾಂಬಾರೇ. ಅದಕ್ಕೆ ಹೋಗಿ ಅಂಗಡಿಗೆ ಹೋಗಿ ಏನೋ ಈರುಳ್ಳಿ ಮತ್ತು ಇನ್ನೊಂದೇನೋ ಹೇಳಿದ್ರಲ್ಲ, ಮರ್ತೇ ಹೋಯ್ತು ಗುರು. ನಜ್ಜಿ ತಡೀರಿ, ಮತ್ತೆ ಫೋನ್ ಮಾಡಿ ಕೇಳ್ತೀನಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಏನೋ ಹೇಳಿದ್ರು ಅನಿಸುತ್ತೆ. ಆಮೇಲೆ ಮಂಗಳೂರು ಸೌತೆಕಾಯಿ, ಎಸ್ ಕರೆಕ್ಟು. ಒಂದು ಕರ್ಬೇವಿನ ಸೊಪ್ಪು, ಒಂದು ಕೆ ಜಿ ಈರುಳ್ಳಿ, ಆಮೇಲೆ ಒಂದೇ ಒಂದು ಮಂಗಳೂರು ಸೌತೆಕಾಯಿ ತಗೋಬಾ ಅಂತ ಹೇಳಿದ್ರು ಗೈಸ್. ಲೋ, ಮಂಗಳೂರು ಸೌತೆಕಾಯಿ ಆಯ್ತಾ? ಖಾಲಿ ಆಗೈತಾ?
ಸೌತೆಕಾಯಿ ಸಿಕ್ತಾ?
ಓಹೋ, ಸಿಗಲಿಲ್ಲ. ಇದು ನೀನು ಹೇಳಿದ ಕರ್ಬೇವಿನ ಸೊಪ್ಪಾ? ಹಾಂ. ಇದು ಮೊಸರು ತಂದೆ ಅರ್ಧ ಲೀಟ್ರು. ಚಾರ್ಲಿನ ಅಮ್ಮ ಶೂ ಶೆಡ್ಡಿಗೆ ಹಂಗಾರೆ ಕಟಾಕ್ಬಿಡಿ ಅಂತ ಒಂದು. ಹ್ಞೂ ಅಂದರೆ ಥ್ರೆಡ್ಮಿಲ್ ಹತ್ರಕ್ಕೆ ಬೇಡ, ಇಲ್ಲೇ ಡೋರ್ ಹತ್ರ. ಗೈಸ್, ನಮ್ಮಮ್ಮ ನೋಡಿ ನನ್ನ ವ್ಲಾಗ್ಸ್ ನೋಡ್ಕೊಂಡು ತಿಂಡಿ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಹಿಂಗೆ ನೀವು ಹಂಗೆ ಗೈಸ್, ನನ್ನ ವ್ಲಾಗ್ ನೋಡ್ಕೊಂಡು ಈ ಥರ ಏನಾದರೂ ಮಾಡಿ, ಆವಾಗ ಆ ಕೆಲಸ ನೀವು ಮಾಡೋ ಕೆಲಸದಲ್ಲಿ ಆದಷ್ಟು ಬೇಗ ಅದ್ರದ್ದು ಏನೋ ಸಕ್ಸಸ್ ಸಿಗುತ್ತೆ. ನೋಡಿ ಇವಾಗ ನಮ್ಮಮ್ಮ ಈಗ ಇಡ್ಲಿ ಸಾಂಬಾರು ಮಾಡೋರ. ಇವಾಗ ಇದೆಷ್ಟು ಟೇಸ್ಟಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ.
ಎಂಟೂವರೆಗೆ ಸಾಂಬಾರಾಗಿ ಹೋಗ್ಬಿಟ್ಟಿದೆ.
ಹ್ಞೂ ನಾಲ್ಕು ಇಡ್ಲಿ ತಟ್ಟೆಗೆ ಇಲ್ಲಿ ಹಾಕೋರೆ. ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಸಾಂಬಾರು, ತಣ್ಣಗಿರೋ ಚಟ್ನಿ. ಅವನ್ ಅವನ ಮುಖ ನೋಡಿ ಹಾಕಿ ಎಷ್ಟು ಕೆಂಪಗಾಗುತ್ತೆ. ಏ ಬಿಡ್ಲಾ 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 ಅಂತ ಅವನೇ. ದಯಾ, ಆಯ್ತೇನ್ರಿ ತಿಂಡಿ? ಹಾ, ಏಕೆ?
ಮಾಡ್ಬೇಕು.
ಇದು ಯಾವ್ದ ಇದು? ಇನ್ನು ನನ್ನ ರೈಟ್ ಬರೋಕ್ಕೆ ಇನ್ನೂ
ಇವನೇ ಅದು ಕೆಂಪ. ಬಿಡು ಬಿಡು, ಸೋತೆ. ಎಷ್ಟಂತ ಸೋಲ್ತೀಯ? ಸೋತಾದ್ಮೇಲೆ ರೀಸನ್ ಕೊಡ್ಬಾರ್ದು. ಏನ್ ಹೇಳು? ಸೋತಾದ್ಮೇಲೆ ರೀಸನ್ ಕೊಡ್ಬಾರ್ದು.
छोड़ को दिया तुझे।
ಏ ಆಡ್ರ, ಸರಿ ಆಯ್ತು ಆಡು.
सर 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 दो मिनट सर, सांस लेना।
ತಗ.
ಬೇರೆ ಬೇರೆ ಅಂತ ತಗ ಕೊಟ್ಟ ಆಮೇಲೆ.
ಬನ್ನಿ.
ಅಪಾಚಿ ಆರ್ ಟಿ ಆರ್ ಅನ್ನ ಹೆಂಗ್ ಮಾಡ್ಸೋರ್ ನೋಡಿ ಇಲ್ಲಿ, ಹೆಡ್ಲೈಟ್ ಎಲ್ಲ ತಗ್ಸ್ಬಿಟ್ಟು ಡೂಮ್ ಲೈಟ್ ಹಾಕ್ಸವ್ರೆ.
ಅಬ್ದುಲ್ಲ direct
Aux light, aux light.
Coupler जोड़ देना उसमें
ಏ ವೈಟ್ ಕಪ್ಲರ್
Low ಹ್ಞೂ ಅದು ತೆಗೆದ್ರೆ ಡೈರೆಕ್ಟ್.
निकालना सकता.
ಹೌದಾ ಗೈಸ್?
ನಿಮ್ ಗಾಡಿದಲ್ಲಿ ಇರುತ್ತೆ ನೋಡು ಆಚೆ.
ನಮ್ಮ ಅಬ್ದುಲ್ ಈ ಕಡೆ ಟಾಪರು, ಈ ಕಡೆ ಜೊತೆಗೆ ಮೆಕ್ಯಾನಿಕ್ ಗೊತ್ತಾ?
ಏನ್ ಬೇಕಾದ್ರೆ ಹೇಳ್ಬೇಡ ಸುಮ್ನಿರಲ್ಲ.
ನೋಡಿ ಇಲ್ಲಿ, ನಿಜ ಹೇಳಿದ್ರೆ ಹಿಂಗೆ ಇವಾಗ ತಾನೇ ಹೇಳ್ತಿದ್ದ ಈ ಗಾಡಿ ಹೆಂಗೆ ಡೈರೆಕ್ಟ್ ಮಾಡೋದು ಅಂತ. ಇವಾಗ ಕ್ಲಾಸ್ ಏನು ಇಲ್ಲ, ಅದಕ್ಕೆ ಎಲ್ಲರೂ ಹೊರ್ಗಡೆ ಹೋಗೋಣ ಅಂತ ಎಲ್ಲರೂ ಅನ್ಕೋತಿದ್ವಿ. ಇಲ್ಲ ಎಲ್ಲಿಗೆ ಹೋಗೋಣ?
ನನ್ಗೆ ಗೊತ್ತಿಲ್ಲ.
ಮನೆ ನೀನೇ ತಾನೇ ಕರ್ದಿದ್ದು ಬಾ ಎಲ್ಲಾರು ಹೋಗೋಣ ಅಂತ, ನಂಗೇನು ಗೊತ್ತಿಲ್ಲ ಅಂತ ಅವನೇ.
ರಾಘು ರಾಘುದ ಇದು.
ಹ್ಞೂ ರಾಗುದೆ ಅದು ಡ್ಯೂಕ್.
ಏ ಅದಲ್ಲ ಪಕ್ಕದ್ದು.
ಎತ್ಕಳ ಎತ್ಕಳ ರೆಡಿ ಮಾಡ.
ಎಲ್ಲಿಗೆ ಹೋಗೋಣ?
ಅವನೇನು ಹೇಳ ಕರ್ಕೊಯ್ತೀನಲ್ಲ.
ಅದೇಯಾ?
ಈಗ್ಲೇ ಹೋಗೋಣ, ಇಷ್ಟು ಬೇಗ ಊಟ ಮಾಡ್ತೀಯ?
ಹ್ಮ್
ಇಲ್ಲೇ ಶರತ್ ಅವ್ರ ಚಿಕ್ಕಪ್ಪಂದು.
ಮತ್ತೆ ಮದ್ವೆ
ಪಾರ್ಟಿ.
ಅವತ್ತು
ಲೋ ಅಬ್ದುಲ್ ಸ್ಕ್ವೇರ್ ಕರೆ
ಲೋ ಅದೇನ್ ಸ್ಕ್ವೇರ್ ಕೆರೆ ಅಂತ ಸಾಯ್ತಿಲ್ಲ ಬರೀ. ಅಲ್ಲಿ ಏನಿದೆ?
ಲೋ ಬೇಗ ಬರ್ಬೋದು ನೆಕ್ಸ್ಟ್ ಕ್ಲಾಸಿಗೆ, ಅದಕ್ಕೆ ಹೇಳ್ತಿರೋದು.
ಅಲ್ಲ ಏನಿದೆ ಅಂತ.
ನೆಕ್ಸ್ಟ್ ಕ್ಲಾಸಿಗೆ ಬೇಡ ಅಲ್ದು.
ಏ ಚಂದನ
ಅಟೆಂಡೆನ್ಸ್ ಇದೆ ಕಣ.
ನನ್ ನಾಲ್ಕು ಹೋಗೈತೆ ಕಣ.
ನನ್ನ ಹತ್ರನೂ ಇಲ್ಲ, ನಂದು ನಾಲ್ಕು ಆಗೈತೆ.
ಇಲ್ಲ, ನನ್ ನಾಲ್ಕು ಹೋಗೈತೆ ಬಿಡು. ಹಾ ಬಿಡು, ಮತ್ತೆ ನಂದು ಐದು.
ಲೋ ಅಟೆಂಡೆನ್ಸ್ ಇದೆ ಬಟ್ ಬರೋಣ ಕಣ, ಪಾಠ ಕೇಳೋಣ.
ಏ ಬೇಡ ಬಿಡು.
ಏ ಫಸ್ಟ್ ಗೇರಲ್ಲಿ ಇಟ್ಕೋಬೇಡ, ಸ್ಟ್ಯಾಂಡ್ ತಕೊಂಡಿದ್ಯಾ? ಗೈಸ್ ನಮ್ಮ ಕ್ಲಾಸ್ ಅವ್ರನ್ನ ನಮ್ಮ ಮಾಮೂಲಿ ಸ್ಪಾಟಿಗೆ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಇಲ್ಲ ಹೆಂಗ್ ಹೆಂಗ್ರ ಅನ್ನಿಸ್ತು ನಮ್ಮ ಮಾಮೂಲಿ ಸ್ಪಾಟ್ ಕಣ ಇದು. ಅಲ್ಲಿ ಕಲ್ಲಿದೆಯಲ್ಲ, ಸಂಜೆ ಆಗ್ತಿದ್ದಂಗೆ ಇಲ್ಲೇ ಕುತ್ಕೊಂಡು ಕ್ಲಾಸಲ್ಲಿ ಏನೇನಾಯಿತು ಇದೆಲ್ಲ ಮಾತಾಡ್ಕೊಂಡು ಸ್ವಲ್ಪ ಓದೋದ್ರ ಬಗ್ಗೆ ಎಲ್ಲ ಮಾತಾಡಿ ಆಮೇಲೆ ಮನೆಗೆ ಹೋಗೋದು.
ಆಮೇಲೆ ಅಬ್ದುಲ್ ಬಗ್ಗೆ ಮಾತಾಡಿ ಸ್ವಲ್ಪ ಅವ್ನ್ ಕ್ರಶ್ ಯಾರು ಯಾರಿಗೋ ಕಾಳಾಗ್ತಿದ್ದ ಅಬ್ದುಲ್.
ಸುಮ್ಮನಿಲ್ಲ.
ಗೈಸ್ ಇವನು ನಮ್ಮ ಅನಿಕೇತ್ ಬೆಳಗಾಂ.
ಎಲ್ರು ಸಬ್ಸ್ಕ್ರೈಬ್ ಮಾಡಿ, ಎಲ್ರು ಸಬ್ಸ್ಕ್ರೈಬ್ ಮಾಡ್ರಲ್ಲೇ.
ಮರಾಠಿ ಗೊತ್ತು ನಿಂಗೆ?
ಕನ್ನಡ ಇಂಗ್ಲಿಷ್ ಬಿಟ್ರೆ ಯಾವ್ದು
सगळेजण सबस्क्राईब करा.
ಅಲ್ಲಿ ನೋಡಿ ನಾಚಿಕೆ ಹೋಯ್ತವನು ನೋಡಲಿ ನೋಡಲಿ ಯಾರು ಹುಡುಗಿ ಕೊಡ್ತಿಲ್ಲ ಬಾರ ಇಲ್ಲ.
ए आजा रे, यहाँ पर कोई भी चोकरी नहीं देते रे तुमको. ಮತ್ತೆ ಕ್ಲಾಸ್ ಎಷ್ಟು ಗಂಟೆ ಗೊತ್ತಾ? ಹಾ four to four to six.
ಫೋಟೋ
ಕ್ಲೀನಾಗಿ ಹೇಳ, ಫೋರ್ ಟು ಸಿಕ್ಸ್ ಅಂತೆ.
ಹೇ ನಿಜ ಕಣ, ಅದಕ್ಕೆ ತ್ರೀ ಟು ಫೈವ್ ಮಾಡಿ ಅಂತ ಅವ್ರು ಹೇಳ್ತಾರಂತೆ, ಇಲ್ಲಾಂದ್ರೆ ಬೇರೆ ದಿವಸ ತಗೋತಾರಂತೆ.
ಹಂಗಾರೆ ಕ್ಲಾಸ್ ಇರಲ್ಲಂತ?
ತಗೋತಾರೆ.
ಸರಿ ಬಾಯ್. ಏಕಮ್ಮ ಎದ್ರದ ಏಕೆ? ಹಾ ಇವನು ಯಾರಪ್ಪ ಇವನು ಅನ್ಕಂಡ? ಇದೇನ್ ಲೈಟ್ ಹಾಕಿಲ್ಲ, ಮಲಗಿದ್ದ. ಇದು ಊಟ ರೆಡಿ ಆಯ್ತಾ? ಹಂಗಾರೆ ಹಾಕೊಡ್ತೀಯಾ? ಗೈಸ್ ಊಟ ಎಲ್ಲ ಆಯ್ತು ಗೈಸ್. ಈಗ ಕಾಲೇಜ್ ಕಡೆಗೆ ಈಗ ಹೊಲ್ಟಿದ್ದೀನಿ. ನೀವೀಗ ಅನ್ಕೋಬೋದು ಈ ನನ್ನ ಮಗ ಕಾಲೇಜ್ ಬ್ಯಾಗೆ ತಗೊಂಡಿಲ್ವಲ್ಲ, ಏನು ಸಮಾಚಾರ, ಏನಾದರೂ ಮತ್ತೆ ಸಕಲೇಶ್ಪುರದ ಕಡೆಗೆ ಏನಾದರೂ ಹೊರಟ್ನಾ ಅಂತ. ಎಸ್ ಹೌದು, ನಮ್ಮ ಇನ್ನೇನು ನಮ್ಮ ಸಾತ್ವಿಕ್ ಹಿಮಾಲಯನ್ ತಂದವನೇ ಅಂದರೆ ಸಕಲೇಶ್ಪುರಕ್ಕೆ ಈಗ ಹೊಡಿಯಪ್ಪ ಸಕಲೇಶ್ಪುರಕ್ಕೆ. ಸುಮ್ಮನೆ ಅಂದೆ ಗುರು. ಹಾಂ ನಿಂಗೇನಿಲ್ವಾ?
ನನ್ಗೇನಿಲ್ಲ.
ಹಂಗಾರೆ ಸರಿ ಆಯ್ತು ಹೊಡಿ ಹಂಗಾರೆ. ಅಟೆಂಡೆನ್ಸ್ ಹೋದ್ರೂ ಪರವಾಗಿಲ್ಲ. ಹಾಂ ಸರಿ ಆಯ್ತು, ನಡೀಲ ಹಂಗಾರೆ. ನಾನು ಸೀರಿಯಸ್ ಆಗಿ ಹೇಳ್ತಿರೋದು. ಹಾ ಸರಿ ಆಯ್ತು, ಪೆಟ್ರೋಲ್ ನೀನ್ ಹಾಕ್ಸ್.
ನಾನು ಅಷ್ಟೇ. ಪೆಟ್ರೋಲ್ ಹಾಕ್ಸ್ತೀಯಾ?
ಗೈಸ್, ನಮ್ ಸಾತಿ ಕುಟ್ಟು ಚಿಪ್ಪಣ ಗುರು, ದುಡ್ಡು ಎಷ್ಟು ಇಟ್ಟವನಂದ್ರೆ ಅವ್ನ ಅಕೌಂಟಲ್ಲಿ ತೆಗ್ಯೋದೇ ಇಲ್ಲ. ಆರು ದುಡ್ಡಿದ್ರು ದುಡ್ಡಿದ್ರು ಬೇರೆಯವ್ರ ಹತ್ರ ಸಾಲ ಮಾಡ್ತಾರೆ.
ನಾನ್ ಚಿಪ್ಟಾನ
ಗೈಸ್, ಕೆ ಟಿ ಎಮ್ದು ಹೊಸ ಗಾಡಿಗಳು ಬಂದವು ಏನೋ ನೋಡಿ ಇಲ್ಲಿ. ಈಸಿ ಇಳ್ಸಕ್ಕೆ, ಅದೇನು ಅಲ್ಲಿಂದ ಇಳ್ಸಿದ್ರೆ ಸಾಕು, ಅದೇ ಅಡ್ವೆಂಚರು. ನಂದು ಟೂ ಟ್ವೆಂಟಿನ ಹೊತ್ಲಲ್ಲಿ ತಗೊಬರ್ತೀನಿ.
ಇಲ್ಲ
ಹ್ಞೂ, ಅಲ್ಲಿ ಸ್ವಲ್ಪ ಬಿಸಿಲು ಬೀಳ್ತೈತೆ. ಗೈಸ್, ಆ್ಯಕ್ಚುಲಿ ಟೂ ಟ್ವೆಂಟಿಲಿ ಪೆಟ್ರೋಲ್ ಬೇರೆ ಎಲ್ಲ ಗುರು, ಸಂಜೆ ಹಂಗೆ ಪೆಟ್ರೋಲ್ ಹಾಕ್ಸ್ಬೇಕು. ಅದಕ್ಕೆ ಮಧ್ಯಾಹ್ನ ಇವನ್ ಗಾಡಿಲೇ ಹೋಗಿದ್ದೆ. ಆ್ಯಕ್ಚುಲಿ ಇವಾಗ ಏನಕ್ಕೆ ಬ್ಯಾಗ್ ತಗೊಂಡಿಲ್ಲ ಅಂದರೆ ಕ್ಲಾಸು ಬುಕ್ಸ್ ಏನು ಬೇಡ, ಅದಕ್ಕೆ. ಇಲ್ಲ ನೆರಳಿದೆ, ಇರಲಿ ಬಿಡಿ, ಅಲ್ಲಿ ಇನ್ನೂ ಚೆನ್ನಾಗಿ ನೆರಳಿದೆ. ಗೈಸ್, ಟೂ ಟ್ವೆಂಟಿ ಎಷ್ಟು ಗಲೀಜಾಗೈತೆ ನೋಡಿ ಇಲ್ಲಿ. ನಿಂದೇನೋ ಅಡ್ವೆಂಚರ್ ಗಾಡಿ ಬಿಡು, ಇದು ಗಲೀಜಾಗಿದ್ರೇನೆ ಚಂದ ಅಡ್ವೆಂಚರ್ ಗಾಡಿಗಳು.
ಇಲ್ಲಿವರೆಗೂ ಇಲ್ಲಿವರೆಗೂ ಬರುತ್ತೆ ಅದೆಲ್ಲ. ಟೈರ್ ಮಾರ್ಕೊಂಡು ಇಲ್ಲಿವರೆಗೂ ಬರುತ್ತೆ.
ನೋಡಿ ಇಲ್ಲಿ ಟೂ ಟ್ವೆಂಟಿ ಪಕ್ಕದಲ್ಲಿ ಇರೋದು ಹಿಮಾಲಯನು. ಇದು ಸ್ವಲ್ಪ ಕಾಮನ್ ಆಗಿ ಇದು ಹೈಟ್ ಐತೆ, ಇದು ಸೈಡ್ ಸ್ಟ್ಯಾಂಡ್ ಹಾಕಿದಾಗ ಇದು ಕುಳ್ಳ ಕಾಣುತ್ತೆ, ಅದಕ್ಕೆ ಇದನ್ನು ಮಿಡಲ್ ಸ್ಟ್ಯಾಂಡ್ ಹಾಕಿ ನಿಲ್ಸಿದ್ದೀನಿ. ಸದ್ಯಕ್ಕೆ ಬರುತ್ತೆ ಅಡ್ಡಿಯಮ್ಮ, ಒಂದು ಒಳ್ಳೇದು ಹೈಟ್ ಇರೋದು.
ಹಾ, ನೆನ್ನೆ ವ್ಲಾಗ್ ತಮ್ನೇಲಿಗೆ ಹಾಕಿದ್ದಲ್ಲ.
B M B M W. ಏ
ಹಾ, ಇದು ಕಳ್ಸಿ ಕಳ್ಸಿ.
ಗೈಸ್, ಅಂತೂ ಫೈನಲ್ ಆಗಿ ಕ್ಲಾಸ್ ಎಲ್ಲ ಮುಗೀತು ಗೈಸ್.
ಏನಂತ ಏನಂತ
ಹಂಗಂತ ಯಾರೊಬ್ರು ಕಮೆಂಟ್ ಹಾಕಿದ್ರು, ರಾಘು ಮೋಸ್ಟ್ಲಿ ನಿಮ್ಮನ್ನ ಇಗ್ನೋರ್ ಮಾಡ್ತವ್ರೆ ಅಂತ.
ಯಾರು ಹೇಳಿದ್ದು?
ಯಾರೋ ವಿಘ್ನೇಶ್ ಅಂತಾನೆ ಏನೋ ಅವ್ರ ಹೆಸರು, ಅಕೌಂಟ್ ನೇಮು.
ಹ್ಞೂ ಹ್ಞೂ
ಅವ್ರು ಕಮೆಂಟ್ ಹಾಕಿದ್ರು, ಕರೆಕ್ಟಾಗಿ ಹಾಕಿದ್ದೀರಾ, ಕರೆಕ್ಟಾಗಿ ವಿಡಿಯೋ ನೋಡಿ ಅಬ್ಸರ್ವ್ ಮಾಡಿ ನಮ್ಮ ರಾಘುನ ಕರೆಕ್ಟಾಗಿ ಹಾಕಿದ್ದೀರಾ.
ಧನ್ಯವಾದಗಳು.
ಏನಾರು ಹೇಳ್ತೀಯಾ?
ನೋ ವಾಚ್ ಜಡ್ಡಿ ದೋಸ್ತು ಕುಚಿಕ್ಕು ಕುಚಿಕ್ಕು
ಕುಚಿಕ್ಕು ಸರಿ, ಹಂಗ ಚಡ್ಡಿ ದೋಸೆ ಅಂದೆ ಅಲ್ವಾ, ಈಗ ನನ್ನ ಚಡ್ಡಿ ನೀನು ಹಾಕತಿ ನಾಳೆ?
ಥೂ.
ದವ್ ನಿಂದ ಹಾಸ್ಟ್ಲ್ ತಾನೆ, ಪಾರ್ಕಿಂಗಿಗೆ ಯಾಕ್ಲ ಬರ್ತಿದ್ಯಾ? ಹಾ ಹೊರಗಡೆ ಏನ್ ಚಿಕನ್ನ?
ಹೊರಗಡೆ ಹೋಗ್ಬೇಕು.
ಮತ್ತೆ
ನೋಡು, ನಾನು ಅದಕ್ಕೆ ಎಲ್ಲ ರಾಫಿಸ್ ಏನಂತ ಗೊತ್ತಾ, ಗಗನ್ ಅವರು ಏನು ಆರ್ ಬಿ ಅವ್ದು ಎಕ್ಸಾಮ್ ಬರೆಯಕ್ ಹೋಗೋರೆ, ನೀವಿಬ್ರು U P S C crack ಮಾಡಿ ಅಂತ.
ಸತ್ಯ ರೂಮಿಗೆ ಹೋಗ್ಬೇಕು.
ಒಬ್ಬ I A S, ಒಬ್ಬ ಕೆ ಪಿ.
ಯಾರು ನಮ್ ಟ್ವಿನ್ಸಾ? ಮತ್ತೆ ಭವನ್ ಏನ್ರಿ ಸಮಾಚಾರ?
ಸಮಾಚಾರ ಹೇಳ್ಬೇಕು ನೋಡು.
ಹಾ
ಬಾಸ್, ನನ್ನ ಬಾಸ್ ಹೆಂಗವನೆ, ಚೆನ್ನಾಗವನೆ.
ನಮ್ ಬಾಸ್ ನಮ್ ಕರಿಯಾಗರು ಇವನಲ್ಲ. ಗಾಡಿ ಎಲ್ಲ ನಿಲ್ಸಿದ್ವಿ. ಓ ಅಲ್ಲಿ ಗೈಸ್, ಮಧ್ಯಾಹ್ನ ಏನು ಅನ್ಕೋತಿದ್ದೆ ಗುರು, ಮಳೆ ಇವತ್ತು ಹೇಳಕ್ಕಾಲ ಬಂದ್ರು ಬರುತ್ತೆ ಅಂತ. ಏನಕ್ಕೆ ಅಂದ್ರೆ ಮೋಡ ಮಧ್ಯಾಹ್ನನೇ ಆಗಿತ್ತು, ಬಟ್ ಇವಾಗ ಸಂಜೆ ಮಳೆ ಬರ್ತೈತೆ. ನಮ್ಮ ಅಪ್ಪನೂ ಕರೆಕ್ಟಾಗಿ ಬಂದ್ರು. ಮಳೆ ನೆನೆದ್ರಾ? ಮಳೆ ನೆನೆದ್ರಾ? ಹಾ, ಇಲ್ಲಿ ಸರ್ಕಲ್ ಹತ್ರಕ್ಕೆ ಬಂದ್ರಂತೆ, ಅವಾಗ ಮಳೆ ಸ್ಟಾರ್ಟ್ ಆಯ್ತಂತೆ. ಅಲ್ಲ ಗುರು, ನಮ್ಮಮ್ಮ ಇವಾಗ ತಾನೇ ಜಸ್ಟ್ ಟೀ ಇಟ್ಟವ್ರೆ, ಆಲ್ರೆಡಿ ಇಷ್ಟೊಂದು ಮಳ್ತೈತಲ್ಲಮ್ಮ ಅಲ್ವಾ? ಅದು ಚಳಿ ಬೇರೆ ಹೊರ್ಗಡೆ, ಬಿಸಿಲಿದ್ರೆ ಅದೊಂಥರ. ಹ್ಞೂ, ಶುಂಠಿ ಹಾಕಿದ್ಯಾ? ಅಲ್ಲಿ ಬ್ರೆಡ್ ಏನಾರು ಐತನಮ್ಮ?
ಶುಂಠಿ ಹಾಕ್ತಾ ಬ್ರೆಡ್ ಕೇಳಬಾರ್ದು.
ಬಿ ಎಮ್ ಡಬ್ಲ್ಯೂ ಬೈಕ್ ಬಗ್ಗೆ ಏನಾರ ಅಂದ್ರ ನಿಮ್ಮ ಫ್ರೆಂಡ್ ಸಜೆಷನ್ ಕೊಟ್ರ ಏನಾರ?
ಹಾಂ ಇಲ್ಲ, ಅದೇ ಒಂದು ಇಬ್ರು ಜನ ಹೇಳಿದ್ರು ತಾಂಡ್ರೆ ಬಿ ಎಮ್ ಡಬ್ಲ್ಯೂನೇ ತಗ ಅಂತ.
ಏನಂತ?
ಹ್ಞೂ ಹ್ಞೂ ಹ್ಞೂ
ಅಲ್ಲ ಕಣ ಮಗನೇ, ಬಿ ಎಮ್ ಡಬ್ಲ್ಯೂ ತಗೊಂಡ್ರೆ ಅದು ಎಕ್ಸ್ ಶೋರೂಮ್ ರೇಟೇ ನಾಲ್ಕೂವರೆ ಲಕ್ಷ ಅಂದರೆ ಆನ್ ರೋಡ್ ಹೆಚ್ಚು ಕಮ್ಮಿ ಆರು ಲಕ್ಷ ಬೀಳುತ್ತೆ.
ಹ್ಞೂ ಅಷ್ಟು ಆರು ಲಕ್ಷ ಆರು ಹ್ಞೂ ಆರು ಲಕ್ಷ ಬೀಳುತ್ತೆ.
ಹಾಂ, ಆರು ಲಕ್ಷ. ಮತ್ತೆ ಮೇಂಟೆನೆನ್ಸ್ ಹೆಂಗೋ ಏನೋ ಅಲ್ವಾ?
ಹ್ಞೂ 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 ಶುಂಠಿ ಏನಮ್ಮ ಜಾಸ್ತಿ ಹಾಕಿದ್ಯಾ ಅನ್ಸುತ್ತೆ?
ಮೇಂಟೆನೆನ್ಸ್ ಗೊತ್ತಾಗ್ಬೇಕು ಮೇಯ್ನು.
ಹಾಂ,
ಇಲ್ಲ, ಸ್ವೀಟ್ ಕಡಿಮೆ ಹಾಕಿದ್ದೀನಿ.
ಸ್ವೀಟು ಸಕ್ಕರೆ. ನಮ್ಮಮ್ಮ ನೋಡಿ ಗೈಸ್, ಅದು ಹೆಡ್ಫೋನ್ ಕೊಟ್ಟಿದ್ದೀನಿ, ಬ್ಲೂಟೂತ್ ಹೆಡ್ಫೋನು. ಅದರಲ್ಲಿ ಹಾಕೊಂಡು ಅದ್ರ ವೀಡಿಯೋನ ನೋಡ್ತಾವ್ರ ಏನು, ಅದರಲ್ಲೇ ಫುಲ್ ಬ್ಯುಸಿ ಆಗೋರೆ. ಅದು ಬೇರೆ ಇವಾಗ ನಂಗೀಗ ಎಣ್ಣೆ ಹಚ್ಕೊಡ್ತವ್ರ, ಅಲ್ಲಿ ಕೆಳಗಡೆ ಅಲ್ಲಿ ಫೋನ್ ಇಟ್ಕೊಂಡವ್ರೆ, ಫೋನಲ್ಲಿ ಯೂಟ್ಯೂಬ್ ನೋಡು, ನಂಗಿಲ್ಲಿ ಎಣ್ಣೆ ಹಚ್ಚು, ಒಬ್ಬಳೇ ನಗಾಡು.
ಹಂಗೆ ಹಂಗೆಲ್ಲ ಮಗನೇ ಕುಣಿತಾನೆ ಅಡ್ಡಗ್ಯಾನ ಅಡ್ಡಗ್ಯಾನ ಮಾಡಿ ಹಾಂ,
ಹ್ಞೂ ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಬೆಳ್ತಾ ಇದ್ರೆ ಕಟ್ಟಾಕಿದ್ರೆ ಬೆಸ್ಟು.
ಕಟ್ಟಾಕತ್ತ.
ಹ್ಞೂ ಸುಮ್ಮನೆ ಹ್ಞೂ ಆಯ್ತು, ಸುಮ್ಮನೆ ಬಾರೆ ಇಲ್ಲಿ. ಸರಿ ಆಯ್ತು, ಬಾಯ್ ಬಾಯ್.
ಸುಮ್ಮನೆ ತಲೆ ಕೆಟ್ಟ
ಅಥವಾ ಬಾಳೆಹಣ್ಣು ಇಟ್ಕೊಳ್ಳ ನೋಡೋಣ. ಹಾಂ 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 ಹಾಕಿಲ್ಲ.
ಮಾತ್ರೆ ಹಾಕಿಲ್ಲಲ್ವಾ? ತಗೋ ಹಾಕೋಣ.
ಹ್ಞೂ ಹ್ಞೂ ಸಾಕು ಸಾಕು ಬಿಡು.
ಇದ್ರಲ್ಲಿ ಇಂಡಿಯಾ ಬೆಟರ್ ಮಗನೇ.
ಹ್ಞೂ ಗೈಸ್, ನಮ್ಮ ಚಾರ್ಲಿಗೆ ಈಗ ಮಾತ್ರೆ ಹೆಂಗೆ ಹಾಕ್ಬೇಕು ಅಂದರೆ ಬಾಳೆಹಣ್ಣು ಒಳಗಡೆ ಹಾಕ್ಬಿಟ್ಟು ಹಾಕ್ಬೇಕೀಗ. ಗೈಸ್, ಅದು ಬಾಳೆಹಣ್ಣು ಒಳಗಡೆ ಮಾತ್ರೆ ಐತೆ. ಹ್ಞೂ ಹೋಯ್ತು ಮಾತ್ರೆ ಒಳಗಡೆ. ಮಾತ್ರೆ ಹೆಂಗೋ ನುಂಗ್ತಾನೆ. ಈಗ ಅದು ನೋಡಿದ್ರಲ್ಲ ಸ್ಪ್ರೇ, ಅದೊಂದು ಹೊಡಿಸ್ಕೊಳಕ್ಕೆ ಸಖತ್ ಇದು ಮಾಡ್ತಾನೆ. ಗೈಸ್, ಈಗ ಕಮೆಂಟ್ಗಳಿಗೆ ಈಗ ರಿಪ್ಲೈ ಕೊಡ್ತಾ ಹೋಗೋಣ ಗೈಸ್. ಬ್ರೋ, ಸೌಕಾರ್ ಮಂದಿ ರಾಘುಗೆ ಒಂದು ಮೊಬೈಲ್ ಗಿವ್ ಅವೇ ಮಾಡೋಕ್ಕೆ ಹೇಳಿ ಬ್ರೋ ಅಂತ ಹಾಕೋರೆ ಯುವ ಕನ್ನಡಿಗ. ನೆಕ್ಸ್ಟ್ ವ್ಲಾಗಲ್ಲಿ ಕಮೆಂಟನ್ನ ಅವ್ನ ಮುಂದೆನೇ ಓದ್ತೀನಿ ಗೈಸ್, ಅವಾಗ ಅವನದು ರಿಯಾಕ್ಷನ್ ನೀವೇ ನೋಡಿ. ನಿನ್ನ ಚಾರ್ಲಿದು ವ್ಲಾಗ್ ಮಾಡಿ ಅಂದೆ ಬ್ರೋ, ಮಾಡಿ ಬ್ರೋ. ಅದು ಚಾರ್ಲಿ ಸ್ವಲ್ಪ ಹುಷಾರಾಗಲಿ, ಆಮೇಲೆ ಮಾಡ್ತೀನಿ. ಎಕ್ಸ್ಪಲ್ಸ್ is better ಅಂತ ಒಬ್ರು ಹಾಕೋರೆ. ಗುರು ಯಾಕೆ ಜಿಮ್ಗೆ ಹೋಗ್ತಿಲ್ಲ, ಜಿಮ್ಮು ಹೊಗೇನ ಅಂತ ಹಾಕೋರೆ ಉಲ್ಲಾಸು. ಇಲ್ಲ, ಆ್ಯಕ್ಚುಲಿ ಜಿಮ್ಮಿಂದು ಸಬ್ಸ್ಕ್ರಿಪ್ಷನ್ ಮುಗ್ದೋಗಿದೆ. Your vlogs are amazing Sameeksha Gowda, thank you Sameeksha ಅವರೇ. ನನ್ನ ಹತ್ರನೂ ಹಿಮಾಲಯನ್ ಇದೆ ಬ್ರೋ, ತುಂಬ ಬೋರ್ ಆಗೋಗಿದೆ, ಬೇರೆ ಟ್ರೈ ಮಾಡಿ ಬ್ರೋ, ಹಿಮಾಲಯನ್ ಬೇಡ ಬ್ರೋ ಅಂತ ಹಾಕೋರೆ ಮಂಜು ಅಂತ. ನಿಮ್ಮ ಹತ್ರ ಇರೋದು ಕಮೆಂಟ್ ಮಾಡಿ, ಫೋರ್ ಲೆವೆನ್ ಸಿ ಸಿದ ಅಥವಾ ಫೋರ್ ಫಿಫ್ಟಿ ಸಿ ಸಿದ ಅಂತ. In your iPhone which app will you use to edit vlogs tell me bro. Rahul Gowda. ನಾನು ವಿ ಎನ್ ವಿ ಎನ್ ಆ್ಯಪನ್ನು ಯೂಸ್ ಮಾಡ್ತೀನಿ ನನ್ನ ವ್ಲಾಗ್ಸ್ಗಳನ್ನು ಎಡಿಟ್ ಮಾಡೋಕ್ಕೆ. ವ್ಲಾಗ್ಸು ಚೆನ್ನಾಗಿ ಬರ್ತಾ ಇದೆ bro, keep growing, all the best. ಅಪ್ಪನ ಕೇಳಿದೆ ಅಂತ ಹೇಳಿ ಬ್ರೋ, ಅಪ್ಪನ ಮಾತುಗಳು ಕೇಳೋಕ್ಕೆ ಚೆನ್ನಾಗಿರುತ್ತೆ ಬ್ರೋ. ಗಜ ಅನ್ನೋರು ಹಾಕಿರೋದು. Thank you so much Gaja ಅವರೇ. ಬ್ರೋ, ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ತಿಂಗಳ ಅಮೌಂಟ್ ಎಷ್ಟು ಬರುತ್ತೆ ಬ್ರೋ ಅಂತ ಹಾಕೋರೆ. ಆ್ಯಕ್ಚುಲಿ ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ, ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ ಅಂತ. ಸೊ ಓಕೆ ಗೈಸ್, ನಾನು ಇವಾಗ ಬೇಕಾದ್ರೆ ಅದನ್ನು ರಿವೀಲ್ ಮಾಡ್ತೀನಿ. ನನಗೆ ಯೂಟ್ಯೂಬಿಂದ ಬರೋ ಇನ್ಕಮ್ಮು ನೀವು ಸುಮಾರು ಜನ ಅನ್ಕೊಂಡಿರ್ತೀರ, ಓ ಸಖತ್ತಾಗಿ ಬರುತ್ತೆ ನಿಮಗೆ ಅಥವಾ ಜಾಸ್ತಿ ಬರುತ್ತೆ ಏನಾರು ಒಟ್ನಲ್ಲಿ ಅನ್ಕೊಂಡಿರ್ತೀರ. ಅಂದರೆ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ ಥರ ಏನೂ ಇಲ್ಲ ಗುರು, ಒಂದು ಏಳರಿಂದ ಎಂಟು ಸಾವಿರ ಬರುತ್ತೆ ಅಷ್ಟೇ ಮಂತ್ಲಿ. ನೀವು ಎಷ್ಟೇ ಬೈಕ್ ಬೈ ಮಾಡಿದ್ರು ನಿಮ್ಮ ಆರ್ ಎಕ್ಸ್ ಮುಂದೆ ಏನೂ ಇಲ್ಲ brother. King is king R X hundred Girish ಅಂತ ಹಾಕಿರೋದು, ಗಿರೀಶ್ ಗೌಡ. ಹೌದು ಗಿರೀಶ್ ಅವರೇ, ಅದ ಅದು ನಿಜಾನೇ bro. Diploma second year start ಆಗಿದ್ಯಾ? ಮಾರುತಿ ಎಚ್ ಪಿ ಅನ್ನೋರು ಹಾಕಿರೋದು ಕಮೆಂಟು. ಗೊತ್ತಿಲ್ಲ ಬ್ರೋ, ಒಂದ್ಸಲ ತಿಳ್ಕೊಬಿಟ್ಟು ನಿಮಗೆ ತಿಳಿಸ್ತೀನಿ. ಸೊ ಗೈಸ್, ಇಷ್ಟ ಆಗಿತ್ತು ಗೈಸ್ ಕಮೆಂಟ್ಗಳು. ಅತ್ಲಾಗಿ ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye.
Oh yeah.
ಏನಾರು ಬೆಳಗಾಮಲ್ಲಿ ಏನಾರು ಹೇಳಿ ವ್ಯೂವರ್ಸಿಗೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅನ್ನು,
ಗೈಸ್, ಬೆಳಗಾಮಿಂದ ಯಾರು ಇದ್ರೆ.
ಸಬ್ಸ್ಕ್ರೈಬ್ ಮಾಡಿ ಏನಂತ ಏ ಏನಂತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅನ್ನು. ನಿಮ್ಮ ಭಾಷೆಲಿ ಹೇಳೋ, ಕನ್ನಡದಲ್ಲಿ ಹೇಳ್ತಿದ್ಯಾ?
ನಮ್ಮ ಭಾಷೆ ಕನ್ನಡ ಅಲ್ವಾ?
ಅಲ್ಲಲ್ಲ, ಅಂದ್ರೆ
ಎಂತ ಎಂತ ಎಂತ?
ಹಂಗಲ್ಲ ಕಣ, ನಾನು ಹೇಳ್ತಿರೋದು ಎಲ್ರು ಸಬ್ಸ್ಕ್ರೈಬ್ ಮಾಡ್ರಿ ಲೇ ಲೇ ಅಂತೆಲ್ಲ ಮಾತಾಡ್ತಾರಲ್ಲ, ಹಂಗೆ ಹೇಳ್ತಿರೋದು ನಾನು.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms.